ಎಲ್ಲ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರ. ಇಂದು ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಉಮ್ರಾಣಿ ಗ್ರಾಮದಲ್ಲಿ ಹಾಲ್ಮತ ಸಮುದಾಯದವರು ಯಾವ ರೀತಿಯಾಗಿ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡುತ್ತಾರೆ ಎಂಬುದನ್ನು ತೋರಿಸ್ತೇನೆ ನೋಡಿ. ಪಂಚ ಭಾರಿ ಮಾಡಿದ್ರೆ ಮತ್ತೆ. ಹಾಲುಮತ ಸಮುದಾಯದವರು ತಮ್ಮ ಕುರಿಗಳಿಗೆ ಹೂವಿನ ಹಾರವನ್ನು ಹಾಕಿ ಆರತಿ ಮಾಡುವ ಮುಖಾಂತರ ತಮ್ಮ ಬೆಳಕನ್ನು ಮತ್ತಷ್ಟು ಜೀವನವನ್ನು ಬೆಳಕಾಗಲಿ ಎಂದು ಬೇಡಿಕೊಳ್ಳುತ್ತಾರೆ. ಅದಷ್ಟಲ್ಲದೆ ಕುರಿಗಳನ್ನೇ ಲಕ್ಷ್ಮೀ ಸ್ವರೂಪಿಯನ್ನು ತಿಳಿದುಕೊಂಡು ದಿನನಿತ್ಯದ ಕಾಯಕವಾಗಿರುವ ಈ ಕುರಿಗಾರರ ಈ ಕುರಿ ಸಮುದಾಯವನ್ನು ಮತ್ತಷ್ಟು ಎತ್ತರಕ್ಕೆ ಬೆಳೆಯಲಿ ಎಂದು ಹಾರೈಸುತ್ತಾರೆ. ರಾತ್ರಿ ಹಗಲು ಎನ್ನದೆ, ಮಳೆ ಚಳಿ ಎನ್ನದೆ, ಬಿಸಿಲಲ್ಲದೆ ತಮ್ಮ ದಿನನಿತ್ಯದ ಕಾಯಕವನ್ನು ಮಾಡುತ್ತಾ ಬಂದಿರುವ ತಮ್ಮ ಕುರಿಗಳನ್ನ ಗುಡ್ಡುಗಾಡ ಪ್ರದೇಶಗಳಲ್ಲಿ, ರೈತರ ಸಾಕಿರುವ ಭೂಮಿಗಳಲ್ಲಿ, ರೈತರ ಬೆಳೆಸಿರ್ತಕ್ಕಂಥ ಭೂಮಿಯಲ್ಲಿ ಮೇಯಿಸಿಕೊಂಡು ತಮ್ಮ ಜೀವನವನ್ನು ಸಾಗಿಸುತ್ತಿದ್ದಾರೆ. ಆದರೆ ಇವತ್ತು ದೀಪಾವಳಿ ಹಬ್ಬದಂದು ಕುರಿಗಳಿಗೆ ಬಣ್ಣ ಹಚ್ಚಿ ಅವರ ಅಲಂಕಾರಗೊಳಿಸಿ ತಮ್ಮ ದಿನನಿತ್ಯದ ಕಾಯಕವನ್ನು ಮತ್ತಷ್ಟು ರಂಗೇರುವಂತೆ ಮಾಡಿದ್ದಾರೆ. ಅಣ್ಣ ಯಾಕೆ ನೋಡ. ಈ ಕಡೆ ಮರಿ ನಿಲ್ಲು, ಈ ಕಡೆ ಮರಿ ನಿಲ್ಲು. ಅಂದ್ ಕುರಿಯಾಗ ನಿಲ್ಲು, ಹಿಂದೆ ಹೋಗಿ, ಹಿಂದೆ ಹೋಗಿ. ಏ, ಹಿಂಗ್ಯಾಕೆ ಕುರಿ ಬಣ್ಣ ಬಣ್ಣ ಹಚ್ಚಿದಾರೆ? ಹಾ?
ಬಣ್ಣ ಸಿಗದಲ್ರಿ.
ಏ, ಇಲ್ಲ. ವರ್ಷ ಹಿಂಗೆ ಯಾಕೆ ಹಚ್ತಾರೆ ನೀವು?
ಬಣ್ಣ ಹಚ್ಚ.
ದೀಪಾವಳಿ ಆಗ್ರೆ ಯಾಕೆ ಹಚ್ತಾರೆ ಬಣ್ಣ ಹಿಂಗ?
ಹಚ್ಚಬೇಕಲ್ಲ.
ಇದು ಯಾಕೆ ಹಚ್ತಾರೆ?
ಬೆಂಕಿ.
ಆ?
ಇಲ್ಲ, ಇಲ್ಲ.
ಮೇಯ್ದಾರ, ಮೇಯ್ದಾರ, ಮೇಯ್ದಾರ. ಫೋಟೋ ವಿಡಿಯೋ ಆಗ್ತೈತಿ. ಏ, ಗೌಡ್ರ ಇರ್ತಾರ ಬಲ್ಲಿ ವಿಠಲ್ ನಂಬರ್ ಗಬ್ಜರ.
ಮತ್ತೆ ಕೊಬ್ಬರಿ ಅದಕ್ಕೋಸ್ಕರ ಗೊತ್ತಿತ್ತು.
ಇದೇ ವೇಳೆಯಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯ ರಾಜೇಶ್ ಜಿಡ್ಡಿಮನಿ ಮಾತನಾಡಿ ದೀಪಾವಳಿ ಹಬ್ಬದ ಶುಭಾಶಯವನ್ನು ಕೋರಿದರು.
ಎಲ್ಲ ಗ್ರಾಮದ ಗ್ರಾಮಸ್ಥರಿಗೆ ಹಾಗೂ ಎಲ್ಲ ನಮ್ಮ ರಾಜ್ಯದ ಜನರಿಗೆ ದೀಪಾವಳಿ ಶುಭಾಶಯಗಳನ್ನು ಕೋರ್ತಾ, ಅದೇ ರೀತಿ ಉಮ್ರಾಣಿ ಗ್ರಾಮದಲ್ಲಿ ಪ್ರತಿ ವರ್ಷ ಈ ಒಂದು ಕುರುಬ ಸಮಾಜದಿಂದ ಕುರಿ ಬೆರೆಸುವ ಕಾರ್ಯಕ್ರಮ ಮಾಡ್ತೀವಿ. ಈ ಕಾರ್ಯಕ್ರಮದಲ್ಲಿ ಈ ಗ್ರಾಮದ ನಿಮಿತ್ತವಾಗಿ ವಿಠ್ಠಲ ದೇವರ ಜಾತ್ರೆಯನ್ನು ಆಚರಣೆ ಮಾಡುತ್ತಾ ಈ ಕುರಿ ಬೆರೆಸೋ ಕಾರ್ಯಕ್ರಮ ಮಾಡ್ತೀವಿ. ಈ ಒಂದು ಕಾರ್ಯಕ್ರಮ ಬೆರೆಸೋದು ಪುರಾತನ ಕಾಲದಿಂದ ಬಂದಂಥ ಒಂದು ಕಾರ್ಯಕ್ರಮ. ಇದರಿಂದ ನಮ್ಮ ಸಮಾಜದವರಿಗೆ ಒಳ್ಳೆಯ ನಡತೆ, ಒಳ್ಳೆಯ ಆರೋಗ್ಯ, ಒಳ್ಳೆಯ ಆಯುಷ್ಯ, ಕುರಿ ಬೆಳವಣಿಗೆಯಲ್ಲಿ ಒಂದು ಲಕ್ಷ್ಮೀ ಸ್ವರೂಪ ಅಂತ ಹೇಳಿ ಆಚರಣೆ ಮಾಡ್ತಾ ಇವತ್ತಿನ ಗ್ರಾಮದಲ್ಲಿ ಎಲ್ಲರೂ ಕೂಡ್ಕೊಂಡು ಒಂದು ಕುರಿ ಬೆರೆಸುವ ಕಾರ್ಯಕ್ರಮ ಇಲ್ಲಿ ಮುಕ್ತಾಯ.
ನಂತರ ಸಮಾಜದ ಮುಖಂಡ ಮಾಯಪ್ಪ ಮುಗ್ದು ಮಾತನಾಡಿ ಈ ಸಂಸ್ಕೃತಿಯ ಪರಂಪರೆಯನ್ನು ತಿಳಿಸಿದರು.
ದೊಡ್ಡ ದೊಡ್ಡ ಶ್ರೀಮಂತರೆಲ್ಲ ತಮ್ಮ ಅಂಗಡಿಗಳನ್ನ ಪೂಜೆ ಮಾಡ್ತಾರೆ. ನಾವು ಕುರುಬ ಸಮಾಜದವರೆಲ್ಲ ನಮ್ಮ ಪಾಡ್ಯ ದಿವಸ ಕುರಿನ ನಮ್ಮ ಲಕ್ಷ್ಮಿ ಅಂತೇಳಿ ನಾವೆಲ್ಲರೂ ನಮ್ಮ ಸಮಾಜದವರು ಕುರಿಗಳು ಪೂಜೆ ಮಾಡಿ ಅವತ್ತು ಬೆರೆಸೋ ಕಾರ್ಯಕ್ರಮ ಮಾಡ್ತೇವೆ. ಅದು ಒಂದು ಗೂಡು ಕಟ್ಟಿ ಕಬ್ಬಿಣದ ಮಾಡಿ ಮುಂದ ಪಾಂಡೂರ್ ಕಟ್ಟಿ ಪಾಂಡೂರ್ ಹಾಕಿ ಮುಂದೆ ಅಲ್ಲಿ ಮುರುಗಣ ಚರಗಣ ಕಡಬ ತಂದು ಕುರಿಗಳು ಪೂಜೆ ಮಾಡಿ ಲಕ್ಷ್ಮಿ ಅಂತೇಳಿ ನಾವು ಪೂಜೆ ಮಾಡಿ ಅವಕ್ಕೆಲ್ಲ ಅಲಂಕಾರ ಮಾಡಿ ನಾವು ಆ ದಿವಸ ಕುರಿಗಳು ಬೆರೆಸ್ತೇವೆ. ಇದೆಲ್ಲ ನಮ್ಮ ಕುರುಬ ಸಮಾಜದಲ್ಲಿ ಪರಂಪರೆಯಿಂದ ಬಂದಂಥದ್ದು. ಇದು ನಮ್ಮ ಲಕ್ಷ್ಮಿ, ಅದ್ರ ಸಂಬಂಧ ನಾವು ಲಕ್ಷ್ಮಿ ಆಕೆ ಅಂತೇಳಿ ನಾವು ತಿಳ್ಕೊಂಡ ನಾವು ಪೂಜೆ ಮಾಡ್ತೇವೆ ಪ್ರತಿ ವರ್ಷ.
ಅದ್ ಮತ್ ನಡುವೆ ಏನು ಮೇವು ಒಗದ್ರಲ್ಲ, ಅದಕ್ಕೆ ಏನಂತೀರಿ ನೀವು?
ಅದಕ್ಕ ಮೇವು ಅಂದ್ರೆ ನಮ್ಮಲ್ಲಿ ಹೆಪ್ಪ ಅಂತಾರ್ರಿ.
ಹಾ ರೀ.
ಹೆಪ್ಪ ಅಂದ್ರ ಅದ್ರಾಗ ಕುರಿಗಳ ಯಾರು ತಿನ್ನಂಗಿಲ್ಲ, ಟನ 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 ಕಾಲ್ ಮಾಲ್ ಮಾಡಿ ಸಿಗ್ತಾವು. ಅದು ಶುಭ ಕಾರ್ಯ ಎಲ್ಲರಿಗೂ, ನಮ್ಮ ಊರಿಗೆ ಶುಭ ಕಾರ್ಯ, ದೇಶಕ್ಕೆ ಶುಭ ಕಾರ್ಯ, ಮಳೆ ಆಗ್ತೈತೆ ಅಂತೇಳಿ ಅದ್ರ ಮ್ಯಾಗ ನಾವು ಅದ್ ನಂಬಿಕೆ ಇಟ್ಟ ನಾವು ಅದನ್ನೆಲ್ಲ ಮಾಡ್ತೇವೆ.
ಇದೇ ವೇಳೆಯಲ್ಲಿ ಮಾರುತಿ ಪೂಜಾರಿ, ಭರ್ಮಾ ಜಡ್ಡಿಮನಿ, ಸಿದ್ದರಾಮ್ ಮಗ್ದುಮ್, ಕರಿಯಪ್ಪ ಗೌನಾಳೆ ಸೇರಿದಂತೆ ಹಲವು ಸಮಾಜದ ಮುಖಂಡರು ಹಾಜರಿದ್ದರು.